ಇಲ್ಲಿಯ ನಿಮ್ಮಲ್ಲಿ ಬೆಳಗಾವಿ ಜಿಲ್ಲಾದಾಗನೆ ಬಹಳ ದೊಡ್ಡ ದೇವಸ್ಥಾನದ ಯಾವುದು ಸೌದತ್ತಿ ಎಲ್ಲಮ್ಮ ನಿಮಗೆ ಎಲ್ಲರಿಗೂ ಕುಣದಾಗ ಗೊತ್ತಲ್ರಿ ಸೌದತ್ತಿ ಎಲ್ಲಮ್ಮ ಇವತ್ತ ಜಗತ್ತೆಲ್ಲ ಅವಳನ್ನ ಆರಾಧನೆ ಮಾಡ್ತಾರೆ ಅವರ ಪೂಜೆ ಮಾಡ್ತಾರೆ ಸೌದತ್ತಿ ಎಲ್ಲಮ್ಮನ ಜೀವನದೊಳಗೆ ಏನ್ ನಡೆದೈತೆ ಅನ್ನೋದು ನಿಮ್ಗೆ ಎಲ್ಲರಿಗೂ ಕುಣದಾಗ ಗೊತ್ತಿರ್ಬೇಕು ಸೌದತ್ತಿ ಎಲ್ಲಮ್ಮ ಅವಳೊಬ್ಬ ರಾಜನ ಮಗಳಾಗಿರ್ತಕ್ಕಂಥ ರಾಜಕುಮಾರಿ ಆಗಿರ್ತಕ್ಕಂಥವಳು ಜಮದಗನ ಋಷಿಯನ್ನ ಪ್ರೀತಿ ನಮ್ಮ ಮದುವೆ ಮಾಡ್ಕೊಂಡಿರ್ತಕ್ಕಂಥವಳು ಜಮದಗನ ಋಷಿ ಮಹಾನ್ ತಪಸ್ವಿ ಆಗಿರ್ತಕ್ಕಂಥವ ಸುಮ್ಮನೆ ಅಚಾನಕಿಯಿಂದ ಇವಳ ನದಿಯಿಂದ ಸ್ನಾನಕ್ಕೆ ಅಂದ ಹೋಗಿರ್ತಕ್ಕಂಥ ಪ್ರಸಂಗದ ಬಳಗ ಇವ ನದಿ ದಂಡಿ ಮೇಲೆ ಅಂದ ತಪಸ್ಸು ಮಾಡೋದನ್ನ ನೋಡಿ ಅವನಲ್ಲಿರ್ತಕ್ಕಂಥ ಅಂದ ಚಂದಗಳನ್ನು ನೋಡಿ ಯಾವ ಜಮದಂಗ ಋಷಿ ಮೊದಲಿಂದ ಬ್ರಹ್ಮಚಾರಿಯಾಗಿರ್ತಕ್ಕಂಥ ಜಮದಂಗ ಋಷಿ ನೋಡ್ಲಿಕ್ಕೆ ಒಳ್ಳೆ ರೂಪವಂತನಾಗಿರ್ತಕ್ಕಂಥವ ಅಟ್ಟೆ ಸೌಂದರ್ಯವಂತನಾಗಿರ್ತಕ್ಕಂಥವ ಅವನ ಸೌಂದರ್ಯಕ್ಕ ಅವ ಮಾಡ್ತಕ್ಕಂಥ ತಪಸ್ಸಿಗೆ ಮಾರು ಹೋಗಿ ರಾಜನ ಮಗಳಾಗಿರ್ತಕ್ಕಂಥ ರೇಣುಕೆ ಆ ಯಾರಿಗೆ ಮದುವೆ ಮಾಡ್ಕೊತಾಳೆ ಜಮದಗ್ನಿಗೆ ಮದುವೆ ಮಾಡ್ಕೊತಾ ಅವ ಅಂತನವ ಉತ್ಸವ ನಾನೊಬ್ಬ ಸನ್ಯಾಸಿ ನಾನು ನೀನೊಬ್ಬ ರಾಜನ ಮಗಳಾಗಿರ್ತಕ್ಕಂಥವಳು ನೀನು ಸುಖದ ಸುಪ್ಪತಿ ಸುಪತಿ ಒಳಗ ಜೀವನ ಕಳೆದಿರ್ತಕ್ಕಂಥವಳು ಬಂಗಾರ ಪಲ್ಲಕ್ಕಿ ಒಳಗಿಂದ ಮೆರೆದಿರ್ತಕ್ಕಂಥವಳು ನನಗಿಂದ ಇರೋಕೆಂದ ಮನೆ ಇಲ್ಲ ನಾನು ಎಲ್ಲೋ ಅಂದ ಹೋಗಿ ಅಂದ್ರೆ ಎಂತೀವಿ ಒಳಗೆ ಅಂದ್ರೆ ಬದುಕ್ ಎಲ್ಲೋ ಗುಡ್ಸಲ ಹಾಕೊಂಡ ಜೀವನ ಕಳಿತಕ್ಕಂಥವ ನನ್ನನ್ನು ಮದುವೆ ಮಾಡ್ಕೊಂಡು ಏನು ಸುಖ ಕಾಣಂಗಿಲ್ಲ ಬ್ಯಾಡಾತಿಕೊಂಡ ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ ಎಲ್ಲ ನನ್ನ ಜೀವನದೊಳಗೆ ನಾನು ಮದುವೆ ಅಂತಕ್ಕಂಥ ಆದ್ರೆ ಅದು ನಿನ್ನನ್ನು ಬಿಟ್ಟು ನಾ ಯಾರನ್ನ ಆಗಂಗಿಲ್ಲ ತಿಳ್ಕೊಂಡು ಒಬ್ಬ ಮಹತ್ವವನ್ನ ಆಯ್ಕೆ ಮಾಡ್ಕೊತಾಳೆ ರೇಣುಕೆ ತಂದೆ ತಾಯಿ ಸಾಕಷ್ಟು ಬ್ಯಾಡ ಹತ್ಕೊಂಡು ಹೇಳ್ತಾರೆ ಅಲ್ಲ ನೀನು ಇಟ್ಟೆಲ್ಲ ಸುಖದ ಸುಪ್ಪತ್ತಿಗೊಳಗಿರ್ತಕ್ಕಂಥವಳು ಅಂತ ಸಾಧು ನಿಂದ ಬೆನ್ನ ಬೆನ್ನತ್ಕೊಂಡು ಹೆಂಗ್ ಹೋಗಿದೆ ಎತ್ಕೊಂಡು ಇಲ್ಲಿಲ್ಲ ನಾನಂದ ಮದ್ವೆ ಅಂತ ಆದ್ರೆ ಅವನನ್ನೇ ನಾನು ಮದುವೆ ಮಾಡ್ಕೋತೇನೆ ಹಠಾತ್ ಒಟ್ಟು ತೊಟ್ಟು ರೇಣುಕೆಂದ ಮದುವೆ ಮಾಡಿಕೊಂಡ್ಲು ಅಕ್ಕಿ ಕಾಳು ಬಿದ್ದು ಯಾವಾಗ ಅಕ್ಕಿ ಕಾಳೆ ಬಿದ್ದ ತಕ್ಷಣನೇ ಅಂದ್ರದ ಒಳಗಿಂದ ಎದ್ದು ನಿಂತ ಯಾರು ಜಮದಗ್ ಋಷಿ ಅಂದ್ರದೊಳಗಿಂದ ಎದ್ದು ನಿಂತ ಅವಂದೇನ್ರಿ ಸಂಪತ್ತಲಕ್ಕ ಏನ್ರಿ ಈಗ ನಂಗೆಂದ ಬಂಗಾರ ಬೆಳ್ಳಿ ಮುತ್ತು ರತ್ನ ಏನಿಲ್ಲ ಬಗಲಾಗ ಒಂದೆಂದ ಚಿಗರಿ ಚರ್ಮ ಇತ್ತು ಒಂದ ಒಂದು ಕೈಯಾಗಿಂದ ಯೋಗದಂಡ ಇನ್ನೊಂದು ಕೈಯಾಗಿಂದ ಕಮ್ಮಣ ಕಮ್ಮಂಡ ಇಡ್ಕೊಂಡು ಯಾವಾಗಂದ್ರ ಅಕ್ಕಿ ಕಳಪಿತ್ತುವಲ್ಲ ಹಂದ್ರದೊಳಗಿಂದ ಎದ್ದು ತಯಾರಾಗಿ ನಿಂತ ಹೊರಟ ಏನೆಲ್ಲ ಪಂಚ ಪೀತಾಂಬರಗಳನ್ನು ಉಟ್ಕೊಂಡಿರ್ತಕ್ಕಂಥ ರೇಣುಕೆ ಕೊರಳು ತುಂಬಾ ಬಂಗಾರದ ಆಭರಣಗಳನ್ನ ಹಾಕೊಂಡು ಕೈ ತುಂಬಾ ಬಂಗಾರದ ಆಭರಣಗಳನ್ನ ಹಾಕೊಂಡು ಇವಳು ಕೂಡ ಜಮದಾಗಿನ ಋಷಿಯ ಬೆನ್ ಹತ್ತದಾಗಂದ್ರ ಇಡೀ ಅವಳ ಏನ್ರಿ ತಂದಿ ತಾಯಿ ಬಂದು ಒಳಗ ಎಲ್ಲ ರೇಣುಕೆ ಅವನ ಜೊತೆ ಕಾಡಿನೊಳಗ ಹೆಂಗಿರ್ತಿದಿ ಅಂತ ಆರೇಣದೊಳಗ ನೀನ್ ಹೆಂಗಿರ್ತಿದಿ ಬೇಡ ಅವ ಏನು ಮದುವೆ ಮಾಡ್ಕೊಂಡಿದ್ರ ಆಗೇತಲ್ಲ ಅವನ ಹೋಗಲ್ ಲಕ್ಕ ನೀ ಇಲ್ಲೇ ಅರಮನೆ ಒಳಗಿರುವ ತಿಳ್ಕೊಂಡಂದ್ರ ರೇಣುಕಿ ಅಂತಾಳೆ ಏನ್ರಿ ಗಂಡ ಎಲ್ಲಿ ಇರ್ತಾನೋ ಅಲ್ಲಿ ಇರ್ಬೇಕಾಗಿದ್ದು ಹೆಂಡತಿಯ ಕರ್ತವ್ಯ ಗಂಡ ಸುಖದೊಳಗಿದ್ರಿ ಅಂದ್ರೆ ಹೆಂಡತಿ ಸುಖದಾಗಿರ್ಬೇಕು ಗಂಡ ಊಟ ಮಾಡಿದ್ರ ಅಂದ್ರೆ ಹೆಂಡತಿ ಊಟ ಮಾಡ್ಬೇಕು ಗಂಡ ಕಷ್ಟದೊಳಗಿದ್ರ ಹೆಣ್ತಿ ಕಷ್ಟದೊಳಗಿರ್ಬೇಕು ಅಂದ್ರನ್ನೇ ಅವಳಿಗೆ ಏನಂತ ಕರಿತಾರ್ರಿ ಏನಂತ ಕರಿತಾರ ಅರ್ಧಾಂಗಿನಿ ಅಂತ ಕರೀತಾರ ಅರ್ಧಾಂಗಿನಿ ಅಂದ್ರೆ ಯಾರಿಗಂತಾರ ಅರ್ಧಾಂಗಿ ಅಂಗಿ ರೀ ಆ ಅರ್ಧಾಂಗಿನಿ ಅಂದ್ರೆ ಯಾರಿಗಂತಾರ ಅರ್ಧಾಂಗಿನಿಯೆ ತುಕೊಂಡಂದ್ರ ಗಂಡನ ಸುಖದೊಳಗು ಅರ್ಧ ಪಾಲಕೋಬೇಕು ಗಂಡನ ದುಃಖದೊಳಗುನು ಅರ್ಧ ಪಾಲಕೋಬೇಕು ಆ ಹೆಣ್ಣಿಗೆ ಮಾತ್ರ ಏನ್ರಿ ಅರ್ಧಾಂಗಿನಿಯ ತಕೊಂಡ ಕರೀತಾರೆ ಹೊರತಾಗಿ ಎಲ್ಲರೂ ಕೂಡ ಅರ್ಧಾಂಗಿನಿ ಆಗಕ್ಕಾಗಂಗಿಲ್ಲ ಆಕರೇನ್ರಿ ಅದ ಪಾಪ ಗಂಡ ಏನ ಚಿಂತೆ ಹಿಂಗ್ಯಾಕ್ ಕೂತಿದೀ ಅದ ಕೇಳೋದ್ ಗಂಡ ಎಲ್ಲ ನೀ ಮಾಡಿದಿ ಉಣ್ಣು ನೀ ಮಾಡಿದ್ ನಿತ್ಯವ್ರಿ ಹೆಣಿತಂತಾರನು ಏನ್ರಿ ಇವಳು ಅರ್ಧಾಂಗಿನಿ ಆಗಕ್ ಆಗಂಗಿಲ್ಲ ಗಂಡನ ಸುಖನೂ ಅಂಚ್ಕೋಬೇಕು ಗಂಡನ ದುಃಖಗಳನ್ನು ಅಂಚ್ಕೋಬೇಕು ಅಂದಾಗ ಮಾತ್ರ ಅಂದ್ರೆ ಅವಳು ಅರ್ಧಂಗಿನತ್ತಾಳೆ ಭರ್ತಾಗಿಲ್ಲದೆ ಇದ್ರಿಂದ ಅರ್ಧಾಂಗಿನ ಹತ್ತಿಕೊಂಡನ್ನ ಸಿಗೋಳಂಗಿಲ್ಲ ಯಾಕಂದ್ರೆ ಇದು ಜೀವನ ಬಹಳ ಸೂಕ್ಷ್ಮದ ನೀವು ಸೌದತ್ತಿ ಎಲ್ಲ ಮುಂದೆ ಕೇಳಿದ್ರ ನಿಮ್ಗೆ ಗೊತ್ತಾಗ ಎಷ್ಟು ಸೂಕ್ಷ್ಮದ ಇದು ಜೀವನ ಅದಕ್ಕೆ ದಾಂಪತ್ಯದ ಜೀವನ ಏನ್ರಿ ಸಂಸಾರಿಕ ಜೀವನ ಇದು ಎಷ್ಟು ಸೂಕ್ಷ್ಮದ ಹತ್ತಿಕೊಂಡ ಕೇಳಿದ್ರೆ ಎಲ್ಲ ಮುಂದೊಂದು ದೃಷ್ಟಾಂತ ಕೇಳಿದ್ರೆ ಸಾಕು ನಿಮಗೆಲ್ಲೂ ಕೂಡ ಅರ್ಥ ಆಗ್ತದೆ ಸುಖದ ಸುಪ್ಪತ್ತಿಗೆ ಒಳಗ ಬೆಳೆದಿರ್ತಕ್ಕ ಹೆಣ್ಣು ಮಗಳು ಏನ್ರಿ ಪೀತಾಂಬರವನ್ನು ಮುಟ್ಟಾಳೆ ಮೈ ತುಂಬ ಆಭರಣಗಳನ್ನು ಹಾಕೊಂಡಾಳೆ ಯಾವಾಗಂದ ಜಮದಗ್ನಿ ಋಷಿದ ಬೆನ್ನ ಹತ್ಕೊಂಡೆ ಹಂತರದಾಗಿಂದ ನಡಲು ಜಮದಗ್ನಿ ಹಿಂದಕ್ಕೆ ತಿರುಗಿ ನೋಡದ ನೀ ಎಲ್ಲಿಗೆ ಹೊಂಟಿ ಅಂದ ನಿನ್ನ ಜೊತೊಳಗ ನಿನ್ನ ಮದುವೆ ಮಾಡ್ಕೊಂಡಿನೆತ್ತಂದಾಗ ನಾನು ನೀ ಎಲ್ಲಿ ನಾನು ಅಲ್ಲೇ ಇರ್ಬೇಕಲ್ಲ ನಾನು ನಿನ್ನ ಜೊತೊಳಗಿಂದ ನಾನು ಬರ್ತೀನಿ ತಿಳ್ಕೊಂಡೊಂದು ಯಾವಾಗ ರೇಣುಕಿ ಅಂದಾಗ ಜಮದಗ್ನಿ ಅಂತಾನೆ ಇಟ್ಟೆಲ್ಲ ಬಂಗಾರ ಹಾಕೊಂಡು ಇಂಥ ಪೀತಾಂಬರವನ್ನು ಉಟ್ಕೊಂಡು ನಾನು ಜೊತೆ ಒಳಗ ನೀನೇನ್ ಬರ್ತಿದ್ದಿ ನಾನೊಬ್ಬ ಸನ್ಯಾಸಿ ನನ್ನಂತವನಂದ್ರೆ ನೀ ಮದುವೆ ಮಾಡ್ಕೊಂಡಿದ್ದೀ ಅಂತಂದಾಗ ನಾನ್ ಹೆಂಗಿರ್ತಿರೋ ಹ್ಯಾಂಗಿರ್ಬೇಕು ನೀನು ನಾನು ಹೆಂಗದ ನೋಡು ಉಟ್ಕೊಳಕೆಂದು ಬಟ್ಟಿಸೋದಕ್ಕೆ ಇಲ್ಲ ನನಗೆ ಏನ್ರಿ ನೀನ್ ಇಟ್ಟೆಲ್ಲ ಪೀತಾಂಬರಗಳನ್ನು ಉಟ್ಕೊಂಡು ಇಟ್ಟೆಲ್ಲ ಆಭರಣಗಳ ಹಾಕೊಂಡು ನೀನು ಜಮದಗ್ ರುಷಿ ಹೆಣ್ತಾ ಇಲ್ಲಕ್ಕೆ ಸಾಧ್ಯನೇ ಇಲ್ಲ ನೀನು ಹಾಕೊಂಡಿರ್ತಕ್ಕಂಥ ಎಲ್ಲ ಆಭರಣಗಳನ್ನ ಬಾ ಸಾಮಾನ್ಯವಾಗಿರ್ತಕ್ಕಂಥ ಸೀರೆ ಅಂತಕ್ಕಂದ್ರೆ ಉಟ್ಕೊಂಡು ಅವಾಗ ನಾರು ಮಡಿ ಅವಾಗ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಸೀರೆ ಅಂತಕ್ಕಂಥ ಉಟ್ಕೊಂಡು ನನ್ನ ಜೊತೆ ಒಳಗಿನ ಬರ್ಬೇಕುಕೊಂಡಾಗ ಜಮನಗಿನಿ ಮಾತಿನ ಮಾತಿಗೆ ಅನುಗುಣವಾಗಿ ಎಲ್ಲ ಪಂಚ ಪೀತಾಂಬ್ರಗಳನ್ನ ಕಳೆದು ಎಲ್ಲ ಆಭರಣಗಳನ್ನು ಕೂಡ ತೆಗೆದಿಟ್ಟು ಸೀದಾ ಸದಾ ಒಂದು ಸಾಮಾನ್ಯ ಸೀರೆ ಉಟ್ಟುಕೊಂಡು ಬೆನ್ನತ್ತಲು ಹೋದ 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 ದೊಡ್ಡ ಅರಣ್ಯಕ್ಕೆಂದ ಹೋದ ದೊಡ್ಡ ಕಾಡು ಸುತ್ತಮುತ್ತ ಮನುಷ್ಯರ ವಾಸ್ಯ ಇಲ್ಲ ದೊಡ್ಡ ಕಾಡಿನೊಳಗಿಂದ ಹೋಗಿಂದ ಸ್ವತಃ ತಾನೇ ಬಂದು ಗುಡಿಸಲಂತ ಕಟ್ಕೊಂಡ ಕಟ್ಕೊಂಡು ರೇಣುಕೆಗಂತಾನೆ ನೋಡು ನೀನನ್ನು ಸೇವಾ ಮಾಡ್ಬೇಕು ನೀನು ನೀನು ಅಲ್ಲಿ ರಾಜಕುಮಾರಿ ಅಲ್ಲಿ ನೀನಿಂದ ಬೇಕಾದಟ್ಟಂದ್ರೆ ಸುಖದ ಸುಪತ್ತಿಗಳಿಯಾ ಆದ್ರ ಇಲ್ಲಿ ಬಂದ ಬಳಿಕ ನೀನು ಪತಿ ಸೇವಾ ಮಾಡ್ಬೇಕು ಅದು ಸೇವಾ ಅಂದ್ರೆ ಏನು ಅಲ್ಲಿ ಅಡಿಗೆ ಮಾಡೋದಿಲ್ಲ ಏನು ಚಹಾ ಮಾಡ್ಕೊಂಡು ಕುಡಿಯೋದಿಲ್ಲ ಏನು ಇಲ್ಲ ಇಲ್ಲ ಕಾಡಿನೊಳಗಿಂದ ಗಡ್ಡಿ ಗಣಸುಗಳನ್ನ ತಿಂದು ಬದುಕು ಮಾಡತಕ್ಕಂಥ ಜೀವನ ಆದ್ರ ಜಮದ ಋಷಿಯಿಂದ ಅವಳಿಗೆ ಒಂದು ಸೇವಾ ಹೇಳ್ತಾನೆ ಏನ್ ಸೇವಾ ನೀನು ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂರು ಸಮಯ ಇಲ್ಲೇನ ಎದರಿಗಿಂದ ಸರೋವರ ಕಾಣತೈತಿಲ್ಲ ಆ ಸರೋವರದೊಳಗಿಂದ ನನ್ನ ಪೂಜಾಕೆ ಅಂದ್ರೆ ನೀರ್ ತಂದು ಕೊಡ್ಬೇಕು ನೀನು ನೀನು ನನ್ನ ಪೂಜಾಕೆಂದ್ರೆ ನೀರ್ ತಂದು ಕೊಡ್ಬೇಕು ಹಾಗೆಂದ್ರೆ ರೇಣುಕಿ ಅಂತಳ ಸ್ವಾಮಿ ಇಲ್ಲೇನು ಕೊಡ ಇಲ್ಲ ಏನು ಇಲ್ಲ ನನ್ನ ನೀರ್ ಹೆಂಗ್ ತರಲಿ ಎತ್ತಿಕೊಂಡಾಗ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ತಡಿ ಎತ್ತಿಕ್ಕೊಂಡೊಂದು ತನ್ನ ತಪಸ್ಸಿನ ಶಕ್ತಿಯಿಂದ ಮಣ್ಣಿನ ಕೂಡ ಅಲ್ಲ ಉಸುಕಿನ ಕೂಡ ತಯಾರು ಮಾಡಿ ಕೊಟ್ಟ ಉಸುಕಿನ ಎಂದರೆ ಕೊಡಾಕದ್ರಿ ಆಗಂಗಿಲ್ಲ ಇನ್ನು ಮಣ್ಣಿಂದ ಕೂಡ ಮಾಡಬಹುದು ಹಿತಾಳದಿಂದ ಕೂಡ ಮಾಡಬಹುದು ಕಬ್ಬಿಣದಿಂದ ಕೂಡ ಮಾಡಬಹುದು ತಾಮ್ರದಿಂದ ಕೂಡ ಮಾಡಬಹುದು ಉಸುಕಿನಿಂದ ಏಸ್ ಕಾಲಕ್ಕೂ ಕುಡಿದ ಕೂಡ ಆಗಂಗಿಲ್ಲ ತನ್ನಲ್ಲಿರ್ತಕ್ಕಂಥ ತಪಸ್ಸಿನ ಶಕ್ತಿ ತನ್ನಲ್ಲಿರ್ತಕ್ಕಂಥ ಸಾಮರ್ಥ್ಯದಿಂದ ಜಮದ ರುಚಿ ಯಾವಾಗಿಂದ ರೇಣುಕೆಗೆ ಒಂದು ಉಸುಕಿನಿಂದ ಕೂಡ ಮಾಡಿಕೊಟ್ಟ ಅದರ ತೆಳಗಿಟ್ಕೋಬೇಕಲ್ಲ ಒಂದು ಹಾವ ಏನ್ರಿ ಹಾವಿಂದ ಒಂದು ಸಿಂಬಿ ಮಾಡಿಕೊಟ್ಟ ಒಂದು ಮಾತು ಹೇಳ್ದ ಯಾರಿಗೆ ರೇಣುಕೆಗೆ ತಲೆ ಆಗಿರ್ಲಿ ನಿಮಗ ಏನ್ ಹೇಳ್ತ ನಮ್ಮ ಜಮದಂಗನೂರು ಋಷಿ ರೇಣುಕ ಎಲ್ಲ ಮಳಿಗೆ ನೋಡು ನಿನಗೆಂದ ಉಸ್ಕಿನ ಕೊಡ ಕೊಟ್ಟಿನಿ ಹಾವಿನ ಸಿಂಬಿ ಅಂತಕ್ಕಂದು ಮಾಡಿ ಕೊಟ್ಟಿನಿ ಪ್ರತಿನಿತ್ಯ ನನಗೆ ಮೂರು ಸಮಯ ಅಂದ ನೀರು ತಂದು ಕೊಡ್ಬೇಕು ನನ್ನ ಪೂಜೆಗೆ ಆದ್ರೆ ಒಂದು ಮಾತು ಏನಾದ್ಕೊಂಡು ಕೇಳಿದ್ರ ಒಂದು ಕ್ಷಣ ನಿನ್ನ ಮನಸ್ಸಂತಕಂದ್ರೆ ಚಂಚುಲಾಯ್ತು ಹತ್ತಿ ಕೊಣಂದ್ರ ಹಾವಿನ ಸಿಂಬಿಯಿಂದ ಹರಿದು ಹೋಗದ ಉಸ್ಕಿನ ಕೊಡ ಅಂತಕ್ಕಂಥ ಕರಿ ಹೋಗ್ತದ ಅಂತ ಹೇಳಿದ ಏಟು ಒಂದು ಕ್ಷಣ ಒಂದು ಕ್ಷಣ ನಿನ್ನ ಮನಸ್ಸ ಚಂಚುಲಾಯ್ತು ಒತ್ತಿ ಕೊಣಂದ್ರ ಹಾವಿನ ಸಿಂಬೆ ಅಂತ ಹರ್ಕೊಂಡು ಹೋಗದೆ ಉಸ್ಕಿನ ಕೂಡ ಅಂತಕ್ಕಂಥದ್ದು ಏನ್ರಿ ಕರಿಗಿ ಬಿಡ್ತದ ಆ ತಿಕೊಂಡ ಹೇಳ ಇಲ್ಲ ನಾನು ಏಸ್ ಕಾಲಕ್ಕೂ ಕೂಡ ನಾನು ಮನಸ್ಸನ್ನು ತಗೊಂಡು ಚಂಚಲು ಮಾಡ್ಕೊಳ್ಳೋಂಗಿಲ್ಲ ಯಾವಾಗ ಏಸ್ ಕಾಲಕ್ಕೂ ನಾನು ಮನಸ್ಸಂತ ಚಂಚಲು ಮಾಡ್ಕೊಳಂಗಿಲ್ಲ ತಿಕೊಂಡು ರೇಣುಕ ಎಲ್ಲಮ್ಮ ಸುಮಾರು ವರ್ಷಗಳ ಪರ್ಯಂತರವಾಗಿ ಏನ್ರಿ ಉಸ್ಕಿನ ಕೊಡದೊಳಗ ಹಾವಿನ ಸಿಂಬೆ ಅಂದ ತಲೆ ಮೇಲಿನ ಇಟ್ಟುಕೊಂಡು ಆ ಉಸ್ಕಿನ ಕೊಡೋ ಒಳಗೆ ನೀರು ತಂದು ಕೊಡ್ತಿದ್ಲು ಎಲ್ಲರ ಜೀವನದೊಳಗೂ ಕೂಡ ಒಂದೊಂದು ಪ್ರಸಂಗಗಳ ಬರ್ತವೆ ಒಂದು ದಿವಸದಲ್ಲಿ ಏನಾಗದತ್ಕೊಂಡ್ರ ಏನ್ರಿ ರೇಣಿಕೆ ಎಲ್ಲಮ್ಮ ಆ ಸರೋವರಕ್ಕೆ ಅಂದ ನೀರ್ ತರಲಿಕ್ಕೆ ಹೋಗ್ಯಾಳ ಹಾವಿನ ಸಿಂಬಿ ತಗದಿಂಗ ನದಿ ಸರೋವರ ದಂಡಿಗೆ ಇಟ್ಟಾಳ ಒಂದು ಎರಡು ಸರೋವರದ ಸರೋವರ ಒಳಗೆಂದ ಹೋಗ್ಯಾಳ ಹೋಗಿ ತಿಳಿಯಾಗಿರ್ತಿಗ ನೀರ್ ತುಂಬಕೋಬೇಕಲ್ಲ ಹೋಗಿ ಅಂದ ನೀರ್ ತುಂಬಿಕೊಳ್ಳಿಕ್ತ್ತ ಒಂದು ಕಡಿದು ಏನೋ ಒಂದು ಧ್ವನಿ ಬರ್ಲಿಕ್ಕತ್ತು ನಗದು ಒಂದ್ ಹೆಣ್ಣು ಒಂದು ಗಂಡ ನಗತಕ್ಕಂತ ಧ್ವನಿ ಕೇಳುತ್ತ ಸಣ್ಣ ವಯಸ್ಸ ಅದೇ ತಾನೇ ಮದುವೆ ಮಾಡಿಕೊಂಡರೆ ರಾಜಕುಮಾರ ಮತ್ತು ರಾಜಕುಮಾರಿ ಅದೇ ತಾನೇ ಮದ್ವಿ ಮಾಡಿಕೊಂಡರೆ ಅವ್ರು ಏನ್ ಮಾಡ್ಯಾರ ನೀರಿನ ಆಟ ಆಡಕ್ಕೆ ಆ ಸರೋವರಕ್ಕೆ ಬಂದಾರ ನೋಡ್ರಿ ನೀರಿನ ಆಟ ಆಡಕ ನೀವು ಮದುವೆ ಆದ ಕೂಡ ನಮ್ಮ ನಮ್ ಎಲ್ಲಾ ದೇವರಿಗೆ ಎತ್ತಿಕೊಂಡು ಕಳಿಸ್ತಾರ ಅದಕ್ಕೆ ಹೆಸರನ್ನೇ ಬ್ಯಾರೆ ಇಟ್ಟಿರ್ತಾರ ಏನ್ರಿ ಅದಕ್ಕೆ ಹೆಸರನ್ನೇ ಬೇರೆ ಆದ್ರ ಅವಾಗೆಲ್ಲ ಎಲ್ಲೋ ಹುಟ್ಟಿದ ಹೆಣ್ಣ ಎಲ್ಲೋ ಹುಟ್ಟಿದ ಗಂಡ ಎರಡು ಒಂದಕ್ಕೊಂದು ಮನಸ್ಸಿಂದ ಅರ್ಥ ಮಾಡ್ಕೊಂಡೊಂದು ಜೀವನ ಕಳೆಯಲು ಒಂದು ನಾಲ್ಕು ದಿವಸಿಂದ ಹುಡುಗ ಹುಡುಗಿನ್ನೆ ಏನ್ರಿ ಗಂಡ ಹೆಣತಿನ ಇಬ್ನ ಇಬ್ಬರನ್ನೇ ಒಂದ್ ಕಡೆಗಿಂದ ಎಲ್ಲೋ ದೇವಸ್ಥಾನಗಳಿಗೆ ಎಲ್ಲೋ ಯಾತ್ರಕ್ಕಿಂತ ಕಳಿಸ್ತಿದ್ರು ಅವಾಗ ಹೆಂಗ ನೀವೆಲ್ಲ ಹನಿಮೋನ ಅಥವಾ ದೇವಸ್ಥಾನಗಳು ಹೆಂಗ್ ಹೋಗಿರಲ್ಲ ಇಲ್ಲಿ ರಾಜಕುಮಾರ ತನ್ನ ಹೆಣತಿನಿಂದ ಕರ್ಕೊಂಡು ಹೊಸ್ದ ಮದುವೆ ಮಾಡ್ಕೊಂಡು ಆ ಸರೋವರಕ್ಕಿಂತ ಸ್ನಾನಕ್ಕೆ ಬಂದಾನ ಅಂದ್ರೆ ಸ್ನಾನ ಮಾಡಾಕತ್ತ ಬಗ್ಗೆ ಪಾಪ ಆ ಯಾರು ರೇಣುಕ ಎಲ್ಲಮ್ಮ ಹಿಂಗೆ ಬಗ್ಗೆ ಅಂದ್ರೆ ನೀರ್ ತುಂಬಲಿಕ್ಕೆ ಅವ್ರು ನೀರ್ ತುಂಬುವಂತ ಪ್ರಸಂಗದೊಳಗ ನಿಮ್ಗೆ ಆಶ್ಚರ್ಯದ ಮಾತು ಈ ಇಲ್ಲಿ ಏನ ರಾಜಕುಮಾರ ಮತ್ತು ರಾಜಕುಮಾರಿ ಇಬ್ಬರು ಏನೋ ಸ್ನಾನಕ್ಕೆ ಬಂದಿದ್ರಲ್ಲ ಗಂಡಗ ಇಕ್ಕಿ ನೀರು ಹುಗುತ್ತಾಳ ಆ ಹೆಣ್ತಿಗೆ ಇವನ್ ನೀರು ಹುಗುತ್ತಾನ ಒಬ್ರಕೊಬ್ರು ನೀರ್ನ ಆಟಾಡಕತ್ತ ಜಲ ಕ್ರೀಡೆ ಅಂತಾರ ಇಬ್ರು ಒಬ್ರಿಗೊಬ್ರಿಂದ ನೀರು ಉಕ್ಕೋಂತ ಜೋರಾಗಿ ಧ್ವನಿ ಮಾಡಿ ಕೊಕ ನಗಲಿಕ್ಕೆ ಹತ್ತಾರ ಆ ನಗತಕ್ಕಂತ ಧ್ವನಿ ಯಾರಿಗ್ ಕೇಳ್ತು ಈ ಎಲ್ಲಮ್ಮಗಿಂದ ಕೇಳ ನೋಡ್ರಿ ಅವರಿಬ್ಬರು ತಮಾಸೆ ಮಾಡಿ ನೀರು ಉಕ್ಕೊಂತ ಹಿಂಗ ಆಟ ಆಡೋದಾಗ ಆ ನಗತಕ್ಕಂತ ಧ್ವನಿ ಯಾರಿ ಕೇಳದೆ ಇಲ್ಲಿ ಆ ರೇಣುಕ ಎಲ್ಲಮ್ಮಳಿಗೆ ಕೇಳ್ತು ಹಂಗೆ ನೀರು ತುಂಬ ಸ್ವಲ್ಪ ಮುಖ ಮ್ಯಾಕ್ ಮಾಡಿ ಯಾವ ಕಡೆದ ನಗ ಧ್ವನಿ ಬರ್ತಿತ್ತಲ್ಲ ಆ ಕಡೆ ಮ್ಯಾಲ ಮುಖ ಎತ್ತಿ ನೋಡುದು ಯಾವಾಗಿಂದ ನೋಡುದ್ರ ಒಳಗೆಂದ ಏನ್ರಿ ಹೆಣ್ಣು ಗಂಡಿಗೆ ನೀರು ಉಗ್ಲಕತ್ತದ ಏನ್ರಿ ಗಂಡ ಹೆಣ್ಣಿಗೆ ನೀರು ಉಗ್ಲಕತ್ತದ ಒಬ್ರಿಗೊಬ್ರು ಆಟ ಆಡಕತ್ತಾರ ರೇಣುಕ ಎಲ್ಲಮ್ಮನ ಮನಸ್ಸಿನೊಳಗೆ ಏನಂತದ ನಾನು ಒಬ್ಬ ರಾಜಕುಮಾರನನ್ನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಿಂದ ಜಲ ಕ್ರೀಡೆ ಆಡ್ಬೋದಾಗಿತ್ತಲ ಅಂದ್ಲು ಏನಂದಾಳ ನಾನು ಒಬ್ಬ ರಾಜಕುಮಾರ್ನನ್ನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಿಂದ ಜಲ ಕ್ರೀಡೆ ಆಡ್ಬೋದಾಗಿತ್ತಲಾ ತುಗುಣಿಗಿಟ್ಟ ಅಂದಾಳ ಅವಳಗ್ ತುಂಬತಕ್ಕಂತ ಕೊಡ ಏನಿತ್ತಲ್ಲ ಅಲ್ಲೇ ಕರೆಗೋಗ್ಬಿಡ್ತು ಏನು ತಲೆಮೇಗಿರ್ತಕ್ಕಂದ್ರೆ ಸಿಂಬಿಯನ್ನು ದಂಡಿಟ್ಟಲ್ಲ ಆ ಸಿಂಬೆ ಅನ್ನ ತಗಂತೀ ಹಾವ ಹರಿದು ಹೋಗಿಬಿಡ್ತು ನೋಡ್ತಾಳ ಗಾಬರಿ ಆಗಿಬಿಟ್ಲು ಎಲ್ಲಮ್ಮ ಒಂದು ಕಡೆಗೆ ನಾವು ಕೊಡೆಯಿಂದ ಕರಗುತ್ತದೆ ಇನ್ನೊಂದು ಕಡೆಗೆ ಹಾವ ಅಂತ ಹರಿದು ಹೋಗಿಬಿಡ್ತು ಗಾಬರಿ ಆದ್ಲು ಎದಿಡದ್ ನಿಂತು ನಾ ಏನ್ ತಪ್ಪು ಮಾಡೀನಿ ನಾ ಏನ್ ತಪ್ಪು ಮಾಡೀನಿ ತೊಂಡ ಅರಿವೇ ಆಗಲಿಲ್ಲ ಅವಳಿಗೆ ಅವಳು ಏನಂದಾಳ ಬಹಳ ದೊಡ್ಡ ಮಾತಿಲ್ಲ ಏನಂತಾಳ ನಾನು ಒಬ್ಬ ರಾಜಕುಮಾರ್ನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಿಂದ ಜಲ ಕ್ರೀಡಿ ಆಡ್ಬೋದಾಗಿತ್ತಲಾ ಅಂತಕೊಂಡು ಇಟ್ಟಂದಾಳ ಹಾವಿನ ಸಿಂಬ ಹರಿದು ಹೋಗ್ಯದ ಉಸುಕಿನ ಕೂಡ ಅಂತಕ್ಕ ಕರಿಗೋಗ್ಯದ ಯಾವಾಗಿಂದ ಬರಿಗಾಯಿಂದ ಆಶ್ರಮಕ್ಕೆ ಮಂದ್ಲು ಬರದೊಳಗಾಗಿ ಜಮದಿಂದ ಪೂಜಾ ಕುಂತಿದ್ದ ನೋಡ್ದ ಅವಳಿಗೆ ಕೊಡ ಎಲ್ಲಿ ಎತ್ತುಕೊಂಡು ಕೇಳಲಿಲ್ಲ ನಿನ್ನ ಹಾವಿನ ಸಿಂಬಿ ಎಲ್ಲಿ ಎತ್ತುಕೊಂಡ ಕೇಳಲಿಲ್ಲ ಯಾವಾಗಿಂದ ಗಂಡನಿಗೆ ಮೋಸ ಮಾಡಿರ್ತಕ್ಕಂಥ ಹೆಣ್ಣಿಗೆ ಕುಷ್ಠ ರೋಗ ಆಗಲಿ ಎತ್ತುಕೊಂಡ ಶಾಪ ಕೊಟ್ಟ ಕುಷ್ಠ ರೋಗ ಆಗಿ ಹೋಗಿ ನೋಡ್ರಿ ಎರಡು ಸೂಕ್ಷ್ಮದ ದಾಂಪತ್ಯ ಜೀವನ ಅಂತ ಏನಂದಾಳ ಏನು ಬಹಳ ದೊಡ್ಡ ಮಾತನಂದಿಲ್ಲ ಏನು ಬೈದಿಲ್ಲ ಏನಂತಳ ನಾನೂ ಒಬ್ಬ ರಾಜ್ಕುಮಾರ್ನ ಮದುವೆ ಮಾಡ್ಕೊಂಡಿದ್ರ ಆ ನಾನು ಇವರಂಗಿಂದ ಜಲ ಕ್ರೀಡೆ ಆಡ್ಬೋದಾಗಿತ್ತಲ್ಲ ತಗೊಂಡಿಟ್ಟ ಅಂದ ಆವಿನ ಸಿಮ್ಮಿಂದ ಹರಿದು ಹೋಗ್ಯದ ಉಸುಕಿನ ಕೂಡ ಅಂತಕ್ಕ ಕರಿ ಹೋಗಿಬಿಡುದು ಏನ್ರಿ ಎಟ್ಟು ಸೂಕ್ಷ್ಮದ್ರಿ ಕುಷ್ಟ ರೋಗ ಆಗಿಬಿಡ್ತು ಒಂದು ಕ್ಷಣದಾಗಿಂದ ಕೈ ಕಾಲುಗಳ ಬಟ್ಟೆಗಳೆಲ್ಲ ಮಂಡಾಗಿಬಿಟ್ಟು ಕೈಯ ಕಾಲಿನಿಂದ ಕೀವ ರಕ್ತ ಅಂತ ಸೋರ್ಲಿಕ್ಕೆ ಒಂದು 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 ಮಾತ ಒಂದು ಮಾತ ಇಂಥವು ನಾವು ಎಟ್ಟಿ ಅವನ್ನ ದಿನ ಅಂತೀವಿ ಇಲ್ಲ ನಮ್ಮ ಎಂತದ್ ಕೊಟ್ಟ ಅವನಗೂ ಒಬ್ಬ ಡಾಕ್ಟರ್ ಕೊಡ್ತೀನಿ ಅಂದಿದ್ರು ಇಂಜಿನಿಯರ್ ಕೊಡ್ತೀನಿ ಅಂದಿದ್ರು ಚಂತನ ಅಂತೀವಿ ನಾವು ಇದು ಅಲ್ಲ ಗಂಡ ಕುರುಡರ್ ಇರಲಿ ಕುಂಟರ್ ಇರಲಿ ಗಂಡನ ಶ್ರೀಮಂತರು ಇರ್ಲಿ ಬಡವರ ಇರಲಿ ಒಂದು ಅಂದ್ರೆ ನಾವು ಗಂಡನ ಕೈಯೊಳಗ ನಾವು ತಾಳೆ ಎಂತಗನ್ನ ಕಟ್ಟಿಸ್ಕೊಂಡಿವೆ ತಿಕೋಣಂದ್ರ ಅವ ಎಂಥವನಿದ್ರು ಕೂಡ ಆ ಬದುಕ ಅವನಿಗಾಗಿನೇ ಮೀಸಲ ಬರ್ತಾಗಿ ಏನ್ರಿ ಇನ್ನೊಂದು ನೆನ ನೆನೀತಕ್ಕಂಥದ್ದು ಹೆಣ್ಣಿನ ಕರ್ತವ್ಯ ಅಲ್ಲ